ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಹನುಮ ಮಾಲಾ ವಿಸರ್ಜನೆ ಕಾರ್ಯಕ್ರಮ ನಿಮಿತ್ತ ಆಂಜನೇಯಾದ್ರಿಗೆ ಹನುಮನ ಮಾಲೆಧಾರಿಗಳು ಸೇರಿದಂತೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಿರುವುದರಿಂದ ಜನನೋಂದಣಿ ಹೆಚ್ಚಾಗುವ ಸಾಧ್ಯತೆ ಇದೆ. ಆದ ಕಾರಣ ಸೂಕ್ತ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು ಸೂಚನೆ ನೀಡಿದರು. ಅವರು ನಿನ್ನೆ ನಗರಸಭೆ ಆವರಣದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಹಮ್ಮಿಕೊಂಡಿದ್ದ ಡಿಸೆಂಬರ್ 2 ಮತ್ತು 3ರಂದು ಆಂಜನೇಯಾದ್ರಿಯಲ್ಲಿ ಜರುಗಲಿರುವ ಹನುಮಾನ ಮಾಲಾ ವಿಸರ್ಜನೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಆಂಜನೇಯಾದ್ರಿ ಬೆಟ್ಟಕ್ಕೆ ಮೇಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಡಿಸೆಂಬರ್ 2 ಮತ್ತು 3 ನಡೆಯಲಿರುವ ಹನುಮ ಮಾಲೆ ವಿಸರ್ಜನೆ ಕಾರ್ಯಕ್ರಮಕ್ಕೆ ಅಗತ್ಯ ಸಿದ್ಧತೆ ಕೈಗೊಳ್ಳಬೇಕು ಎಂದು ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು ತಾಕೀತು ಮಾಡಿದರು. ಆಹಾರ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಡೆಯಬೇಕು. ಪ್ರಸಾದ ಕಡ್ಡಾಯವಾಗಿ ಪರೀಕ್ಷೆ ಒಳಪಡಿಸಿ ವಿತರಣೆ ಮಾಡಬೇಕು. ಪ್ರಸಾದ ನಿಲಯ ಸೇರಿದಂತೆ ಎಲ್ಲ ಕಡೆ ಸಿಸಿ ಕ್ಯಾಮೆರಾ ಅಳವಡಿಸಿ ಭದ್ರತೆ ಅಗತ್ಯ ಸಂಖ್ಯೆಯಲ್ಲಿ ಪೊಲೀಸ್ ಅಧಿಕಾರಿಗಳು ನಿಯೋಜನೆ ಮಾಡಬೇಕು. ಪ್ರಮುಖ ವೃತ್ತದಲ್ಲಿ ಸಿಸಿ ಕ್ಯಾಮೆರಾ, ಜನರ ಚಲನವಲನಗಳ ಮೇಲೆ ನಿಗಾ ವಹಿಸಬೇಕು. ಶೋಭಾಯಾತ್ರೆಯಿಂದ ಹನುಮನ ಮಾಲೆ ವಿಸರ್ಜನೆ ಕಾರ್ಯಕ್ರಮ ಪೂರ್ಣವಾಗುವವರೆಗೂ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಬೇಕು. ವಿದ್ಯುತ್ ಪೂರೈಸಿ ಮಾಡಬೇಕು. ಅಗ್ನಿ ಅನಾಹುತ ಆಗದಂತೆ ಎಚ್ಚರ ವಹಿಸಬೇಕು. ಜೆಸ್ಕಾಂ, ಅಗ್ನಿಶಾಮಕ ದಳ ಅಧಿಕಾರಿಗಳೇ ಅಗತ್ಯ ಕ್ರಮ ವಹಿಸಿ ಆರೋಗ್ಯ ವಿಚಾರದಲ್ಲಿ ತುಂಬಾ ಮುಂಚೂಣಿಯಲ್ಲಿ ಮೆಟ್ಟಲುಗಳ ಹತ್ತುವಾಗ ಮಧ್ಯದಲ್ಲೇ ಗ್ಲುಕೋಸ್ ನೀರಿನ ಸೇರಿದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ದಿನದ 24 ಗಂಟೆಗಳ ಕಾಲ ವಿತರಣೆ ಆಗುವಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಯಿತು. ಆಂಜನೇಯಾದ್ರಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಬೇಕು. ಜರುಗುವ ಪ್ರತಿಯೊಂದು ಕಡೆಯಿಂದ ಬಂದಿರುವ ಅಲಂಕಾರ, ದೀಪಾಲಂಕಾರ, ಸುತ್ತಮುತ್ತಲಿನ ರಸ್ತೆಗಳು ತೋರಣಗಳಿಂದ ಶೃಂಗಾರಗೊಳ್ಳಬೇಕು. ದೂರದಿಂದ ಬಂದ ಭಕ್ತಾದಿಗಳಿಗೆ ಅಲ್ಲಲ್ಲಿ ಟೆಂಟಲ್ಲಿ ವಾಸುವ ವ್ಯವಸ್ಥೆ ಮಾಡಬೇಕು. ಒಟ್ಟಾರೆ ಹನುಮ ಮಾಲೆ ವಿಸರ್ಜನೆ ಕಾರ್ಯಕ್ರಮ ಯಾವುದೇ ರೀತಿಯ ಲೋಪ ಆಗದಂತೆ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕಾರ್ಯನಿರ್ವಹಿಸಬೇಕು. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಇದೇ ಸಂದರ್ಭದಲ್ಲಿ ಉಸ್ತುವಾರಿ ನೋಡಿಕೊಂಡ ಎಲ್ಲ ಇಲಾಖೆಗಳಿಗೆ ಸೂಚನೆ ನೀಡಲಾಗಿತ್ತು. ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತಾದಿಗಳು ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನು ಧರಿಸಬೇಕು. ಪ್ಲಾಸ್ಟಿಕ್ ವಾಟರ್ ಬಾಟಲ್ ಮತ್ತಿತರ ಪ್ಲಾಸ್ಟಿಕ್ ವಸ್ತುಗಳನ್ನು ಬೆಟ್ಟದ ಮೇಲೆ ಎಲ್ಲೆಂದರಲ್ಲಿ ಹಾಕುವುದರಿಂದ ಗುಟುಕ ಮತ್ತು ಧೂಮಪಾನವನ್ನು ಬೆಟ್ಟದ ಮೇಲೆ ಬಳಸಬಾರದು. ಜಿಲ್ಲಾಧಿಕಾರಿಗಳು ಸುರೇಶ್ ಬಿ ಇಟಾಳ್ ಮಾತನಾಡಿ, ಕಾರ್ಯಕ್ರಮ ಸಮರ್ಪಕವಾಗಿ ನಿರ್ವಹಿಸಲು ಮೂಲಭೂತ ಸೌಕರ್ಯ ಸಮಿತಿ, ಆಹಾರ ಸಮಿತಿ, ರಸ್ತೆ ನಿರ್ವಹಣೆ ಸಮಿತಿ, ಆರೋಗ್ಯ ಸಮಿತಿ, ಸ್ವಚ್ಛತಾ ಸಮಿತಿ, ಪ್ರಚಾರ ವಿತರಣೆ ಸಮಿತಿ, ಸಾರಿಗೆ ಸಮಿತಿ, ವಿದ್ಯುತ್ ಸಮಿತಿ, ಭದ್ರತಾ ಸಮಿತಿ, ಪ್ರಚಾರ ಮತ್ತು ಮಾಧ್ಯಮಗಳ ಸಮಿತಿ, ಶಿಷ್ಟಾಚಾರ ಸಮಿತಿ, ಅಪಾಯಕಾರಿ ಸಮಿತಿ, ಆರೋಗ್ಯ ಸಮಿತಿ ಹಾಗೂ ಸಹಾಯವಾಣಿ ಕೇಂದ್ರ ಸಮಿತಿ ಸೇರಿದಂತೆ ಇನ್ನೂ ಅಗತ್ಯ ಸಮಿತಿಗಳ ರಚಿಸಿ ಆಯಾ ಸಮಿತಿಗಳಿಗೆ ನಿರ್ದಿಷ್ಟವಾಗಿ ಕಾರ್ಯ ಹಂಚಿಕೆ ಮಾಡಲಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮಾತನಾಡಿದರು. ಸಭೆಯಲ್ಲಿ ಗಂಗಾವತಿ ಕ್ಷೇತ್ರದ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಗಂಗಾವತಿ ನಗರಸಭೆ ಅಧ್ಯಕ್ಷರಾದ ಹೀರಾಬಾಯಿ, ಕೊಪ್ಪಳ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವರ್ಣಿತ್ ನೇಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿಕಿ, ಹನುಮನ ಮಾಲೆಧಾರಿಗಳು ಕಾರ್ಯಕ್ರಮ ನೋಡಲ್ ಅಧಿಕಾರಿ ಉಪ ವಿಭಾಗಾಧಿಕಾರಿ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ದೊಡ್ಡಪ್ಪ ದೇಸಾಯಿ ಹಾಗೂ ವಿವಿಧ ಇಲಾಖೆ ಜಿಲ್ಲಾ ಮಟ್ಟ ಅಧಿಕಾರಿಗಳು ಸೇರಿದಂತೆ ತಹಶೀಲ್ದಾರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ ಸೇರಿದಂತೆ ಹನುಮನ ಮಾಲ.
ಆ ಒಂದು ಆಂಜನೇಯ ಸ್ವಾಮಿ ನೀವೇನು ಪ್ರಸಾದವನ್ನು ಕವರ್ನಲ್ಲಿ ಕೊಡ್ತಾರಲ್ಲ, ಕೊಡುವ ಸಂದರ್ಭದಲ್ಲಿ ಫೋಟೋ ಕೊಡ್ತಾ ಇದ್ರು. ಆ ಫೋಟೋ ಎಲ್ಲ ಫೋಟೋ ಆಗಿ ಕಟ್ಟಾಗಿ ಹೋಗಿದೆ. ಆ ಸಾಕಷ್ಟು ಭಕ್ತಾದಿಗಳು ವಾಪಸ್ ಕೊಡಿದ್ದಾರೆ. ಅವರು ದುಡ್ಡು ಕೊಟ್ಟು ಕೊಂಡಿರ್ತಕ್ಕಂಥ ಫೋಟೋಗಳು ನೀವು ಕೊಡೋದಾದ್ರೆ ಲ್ಯಾಮಿನೇಷನ್ ಮಾಡಿ ಕೊಡೋದು ನನ್ನ ಅಭಿಪ್ರಾಯ ಒಂದು. ಆಮೇಲೆ ನೀವು 2 ತಿಂಗಳ ಪ್ರಸಾದ ಕೊಡುವಾಗ 2 ದಿನನೂ ಟೊಮೆಟೊ ಚಟ್ನಿ ಮಾಡಿ. ಯಾಕಂದ್ರೆ ಬರೀ ಫಲ ಅನ್ನ ಚಿತ್ರಾನ್ನ ಕೊಟ್ಟಾಗ ಬಹಳ ಜನ ಭಕ್ತರು ಚೆಲ್ಲಿ ಹೋಗಿದ್ದಾರೆ. ಬಹಳ ಜಿಲ್ಲೆಯಿಂದ ಬಂದಂತ ಭಕ್ತರು ಹೇಳಿದ್ರು. ಯಾಕಂದ್ರೆ ಅದು ನಾನು ಸಾಕಷ್ಟು ಮಠ ಮಾನ್ಯಗಳಲ್ಲಿ ಮತ್ತು ನಿಮ್ಮ ಇಲಾಖೆ ಅಧಿಕಾರಿಗಳ ಜೊತೆಗೆ ನಾನು ಸಮಾಜ ಸೇವಕನಾಗಿ ನಾನು ಕೆಲಸ ಮಾಡಿದ್ದೀನಿ. ಯಾಕಂದ್ರೆ ಊಟ ಮಾಡತಕ್ಕಂಥ ಅನ್ನ ಚೆಲ್ಲಬಾರ್ದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಅಣ್ಣ, ಅದನ್ನ ಮಾಡ್ತೀವಿ ಈಗ.
2 ದಿನ
ಆಗ್ತಾ ಇದೆ. ಎಲ್ಲಿ ಬೇಕಲ್ಲಿ ಬಿಸಾಡ್ತಾರೆ. ಕಸದ ವ್ಯವಸ್ಥೆ ಸರಿಯಾಗಿರಂಗಿಲ್ಲ.
ಇದೇ ಮತ್ತೆ ಬಿಸಾಡಂಗಿಲ್ಲ ರೀ.
ಅಲ್ಲಿ ಬಹಳ ಇದೆ ಸರ್ ಅಲ್ಲಿ.
ಯಾರಂದ್ರು?
ನಾವು ಹೋಗ್ತಾರೆ ಎಲ್ಲ.
ಇಲ್ಲಿ ನಾನು ಮೂರು ಸತಿ ಹೋಗಿ ಬಂದೀನಿ.
ಅಲ್ಲಿ ಕೆಳಗೆ
ಇದೇ ಹೊತ್ತಿನಾಗ ಬಿಸಾಡಂಗಿಲ್ಲ, ಹತ್ತ ಹೊತ್ನ್ಯಾಗ ಸ್ನಾನ ಮಾಡೋ ಹೊತ್ನ್ಯಾಗ.
ಅಲ್ಲಿ ಊಟದ ಅಲ್ಲಿ ಹೋಟೆಲ್ಗಳಿದಾವಲ್ಲ ಸರ್, ಅವು ನಿರ್ವಹಣೆ ಮಾಡ್ತಾರೆ. ಅಲ್ಲಿ ಏನು
ಎಸ್, ಆಯ್ತಾಯ್ತು, ನೋಡೋಣ ನೋಡೋಣ.
ಆಮೇಲೆ ಇದು ಮಾಲಾಧಾರಣೆ ವಿಸರ್ಜನೆ ಮಾಡಿದ್ಮೇಲೆ ಅವುಗಳಿಗೆ ಒಂದು ವ್ಯವಸ್ಥೆ ಮಾಡ್ಬೇಕು ಸರ್ ಎಲ್ಲ.
ಎಲ್ಲಿದ್ದಾರೆ ಈಗ?
ಮೂರು ನಾಲ್ಕು ಜಿಲ್ಲೆಗಳಿಂದಲೇ ಜಾಸ್ತಿ ಜನ ಬರ್ತಾ ಇರೋದು. ಅನುಕೂಲ ಆಯಿತು ಅಂತಂದ್ರೆ ಆಯಾ ಲೋಕಲ್ ಪೇಜ್ಗಳಲ್ಲಿ ಆ ಲೊಕೇಶನ್ಗಳನ್ನ ನಾವು ಹಾಕುವಂಥದ್ದು. ಮತ್ತು ನಮ್ಮ ಈ ಟೀಮ್ಸ್ ಇದ್ದಾರೆ ಕೆಲವೊಬ್ರು, ನಮ್ಮ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಅವರಿಗೆ ಲೊಕೇಶನ್ಸ್ ಕೊಟ್ಟರೆ ಅವರು ಆಯಾ ಜಿಲ್ಲೆಗಳಿಗೆ ಏನು ಭಕ್ತಾದಿಗಳು ಬರ್ತಾ ಇದ್ದಾರೆ ಅವ್ರಿಗೂ ಆ ಲೊಕೇಶನ್ ಶೇರ್ ಮಾಡಿಬಿಟ್ರೆ ಈಸಿ ಆಗುತ್ತೆ. ಆ ಲೊಕೇಶನ್ಗೆ ರೀಚ್ ಆಗ್ಬಿಡ್ತಾರೆ, ಅಲ್ಲಿ ಏನು ಹುಡುಕಿಲ್ದಂಗೆ ರೀಚ್ ಆಗ್ಬಿಡ್ತಾರೆ.
ಅದು QR code ಮಾಡಿ sir, how to reach this place ಅಂತ ಮಾಡಿದ್ರು.
ಮತ್ತೆ ಇದು ಎರಡು
20 ಸಮಿತಿಗಳನ್ನು ಈಗಾಗಲೇ ರಚಿಸಿ ಆದೇಶ ಮಾಡಿದ್ದೇವೆ ಸರ್. ಆ ಎಲ್ಲ ಸಮಿತಿಗಳವರು ಈಗಾಗಲೇ ಒಂದು ಸುತ್ತಿನ ಸಭೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಸರ್. ಮತ್ತು ಕೆಲವೊಂದು ಪೂರ್ವಭಾವಿ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಸರ್. ದೇವಸ್ಥಾನದ ಅಲಂಕಾರಕ್ಕೆ ಉಸ್ತುವಾರಿಯನ್ನು ನಮ್ಮ ತಹಸೀಲ್ದಾರ್ ಗಂಗಾವತಿ ಮತ್ತು ಅವರ ತಂಡಕ್ಕೆ ಕೊಟ್ಟಿದ್ದೇವೆ ಸರ್. ಅವರು ಬೆಟ್ಟಕ್ಕೆ ಮತ್ತು ಗರ್ಭಗುಡಿ, ಪಾದಗಟ್ಟಿ, ದ್ವಾರಬಾಗಿಲು ಮತ್ತು ಇನ್ನಿತರ ಕಡೆ ಹೂವಿನ ಅಲಂಕಾರವನ್ನು ಮಾಡೋದಕ್ಕೆ ನಿರ್ದೇಶನ ಕೊಟ್ಟಿದ್ದೇವೆ. ಮತ್ತು ನಮ್ಮ DD horticulture Krishna Uppulu ಇವರಿಗೂ ಕೂಡ ನಾನು ಹೇಳಿದ್ದೇನೆ ಸರ್, ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ ಈ ಸಲ ಅಂತ ಹೇಳಿ. ಅದು ವ್ಯವಸ್ಥೆ ಮಾಡ್ತೀವಿ ಸರ್. ವಿದ್ಯುತ್ ಅಲಂಕಾರಕ್ಕೆ ಸಂಬಂಧಪಟ್ಟಂತೆ ಸರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜೆಸ್ಕಾಮ್ ಮತ್ತು ನಿಮ್ಮ ವೇದಿಕೆಯಿಂದ ಅವರು ಹೇಳಿದರು, ಕಳೆದ ಬಾರಿ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ ಫೋಟೋ ಎಲ್ಲ ತೋರಿಸಿದ್ದಾರೆ. ಅದ್ರ ಜೊತೆಗೆ ತಾವು ಒಂದು ನಿರ್ದೇಶನ ಕೊಟ್ಟಿದ್ದೀರಿ ಸರ್, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ ಅಂತ ಹೇಳಿ. ಈಗಾಗಲೇ ನಾನು MD GESCOM ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್. ಅವರು ಕೂಡ ಸ್ವಲ್ಪ CSR ಅಲ್ಲಿ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಒಂದು 10 ಲಕ್ಷದವರೆಗೂ CSR ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಅದನ್ನು ಬಳಕೆ ಮಾಡಿಕೊಂಡು ಒಂದು ಸ್ವಲ್ಪ ದೀಪಾಲಂಕಾರ ಚೆನ್ನಾಗಿ ಮಾಡ್ತೀವಿ ಸರ್. ಸರ್, ಅಬಕಾರಿ ಉಪಾಧೀಕ್ಷಕರು ಕೊಪ್ಪಳ ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಪಾದಗಟ್ಟಿ ಹತ್ರ, ವೇದ ಪಾಠಶಾಲೆ ಹತ್ರ ಮತ್ತು ಪಾರ್ಕಿಂಗ್ ಹತ್ರ LED ಸ್ಕ್ರೀನ್ಗಳನ್ನು ಮಾಡ್ತಾ ಇದ್ದಾರೆ ಸರ್. ಇದ್ರ ಜೊತೆಗೆ ಒಂದು ಕೃಷಿ ಸಂಜೀವಿನಿ ವೆಹಿಕಲ್ ಇದಾವೆ ಸರ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಒಂದು 8 ವೆಹಿಕಲ್ ಇದಾವೆ. ಅದರಲ್ಲಿ ಒಂದು ಪ್ರೊಜೆಕ್ಟರ್ ಇದೆ ಸರ್. ಅದರೊಳಗೆ ಸ್ವಲ್ಪ ರಾಮಾಯಣದ್ದು ಹನುಮಂತ ಸಂಬಂಧಪಟ್ಟಂತ ಕೆಲವೊಂದು ಸೀನ್ಸ್ ಅನ್ನು ಅಲ್ಲಿ ಡಿಸ್ಪ್ಲೇ ಮಾಡುವಂತ ಕೆಲಸವನ್ನು ನಮ್ಮ ಮೇಲೆ ಮಾಡ್ತೀವಿ ಸರ್.
ಇಡೀ ರಾಜ್ಯ ಕೊಪ್ಪಳ ಜಿಲ್ಲಾವನ್ನು ತಿರುಗಿ ನೋಡ್ತೇವೆ. ಕೊಪ್ಪಳ ಜಿಲ್ಲೆ ಗಂಗಾವತಿಯನ್ನು ತಿರುಗಿ ನೋಡುವಂತ ಕೆಲಸ ಅಂಜನಾದ್ರಿ, ಆಂಜನೇಯನ ಹುಟ್ಟಿದ ಒಂದು ಜನ್ಮಸ್ಥಳ. ಅಲ್ಲೇ ಆ ಒಂದು ಕೆಲಸ ಮಾಡ್ಲಿಕ್ಕೆ ನಮಗೆ ನಿಮಗೆ ಎಲ್ಲರಿಗೆ ಸಿಕ್ಕಿದ್ರೆ ನಾವು ಪುಣ್ಯವಂತರು.
ಅದಕ್ಕೆ ಜವಾಬ್ದಾರಿಯುತವಾದಂತ ಕೆಲಸವನ್ನು ಮಾಡಬೇಕು. ನಾನು 2 ದಿವಸ, ಒಂದು ದಿವಸ, 2 ದಿವಸ ಅವಕಾಶ ಸಿಕ್ಕರೆ ಪೂರ್ಣ ಪ್ರಮಾಣದ 2 ದಿವಸ ಇರ್ತೀನಿ. ಸಾಧ್ಯಂದ್ರೆ ಒಂದು ದಿವಸ ಅಂತ 3 ಮೂರು ಇದ್ದೇ ಇರ್ತೀನಿ. ನಾನಿರ್ಬೋದು, ನಮ್ಮ ಲೋಕಸಭಾ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಎಲ್ಲರೂ ಯಾವತ್ತಿರಂತ ಕೆಲಸ. ಹೊಸದೇ ದೇವಸ್ಥಾನದ ಅಲಂಕಾರ ಇರ್ಬೋದು, ವಿದ್ಯುತ್ ಅಲಂಕಾರ, ಅದಕ್ಕೊಂದು ಸಮಿತಿ ಮಾಡಿದ್ದೀವಿ. LED screen ಒಂದು ಸಮಿತಿ ಮಾಡಿದ್ದೀವಿ. ಲೈವ್ ದರ್ಶನ ಮಾಡುವುದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ. ಕುಡಿ ನೀರಿನ ವ್ಯವಸ್ಥೆಗೆ ಒಂದು ಸಮಿತಿ ಮಾಡಿದ್ದೀವಿ. ಭಕ್ತಾದಿಗಳಿಗೆ ಸ್ನಾನದ ಸಮಿತಿಯನ್ನು ಮಾಡಿದ್ದೀವಿ. ಆಮೇಲೆ ಭಕ್ತಾದಿಗಳಿಗೆ ಶೌಚಾಲಯದ ಒಂದು ಟೀಮ್ ಮಾಡಿದ್ದೀವಿ. ವಾಹನ ಪಾರ್ಕಿಂಗ್ ಹಾಗೂ ಭದ್ರತಾ ವ್ಯವಸ್ಥೆ, ಲಡ್ಡು ಮತ್ತು ತೀರ್ಥ ಪ್ರಸಾದದ ಒಂದು ಸಮಿತಿ, ಆಹಾರ ಪರಿಶೀಲನಾ ಸಮಿತಿ, ಪ್ರಸಾದದ ವ್ಯವಸ್ಥೆದ ಸಮಿತಿ, ಆರೋಗ್ಯ ವ್ಯವಸ್ಥೆ ಸಮಿತಿ, ಪ್ರಚಾರ ಮತ್ತು ಮಾಧ್ಯಮದ ಸಮಿತಿ, ಸಾರಿಗೆ ವ್ಯವಸ್ಥೆ. ಸಾರಿಗೆ ವ್ಯವಸ್ಥೆ ಬಹಳ ನೀಟಾಗಿ, ಬಹಳ ಅಚ್ಚುಕಟ್ಟಾಗಿ ಆಗಿತ್ತು. ಸಹಾಯವಾಣಿ, ಯಾರಿಗಾದ್ರೂ ತೊಂದರೆ ಆದ್ರೆ ಸಹಾಯವಾಣಿ, ಕಂಟ್ರೋಲ್ ರೂಮ್, ಸ್ವಚ್ಛತಾ ಸಮಿತಿ, ರಸ್ತೆ ನಿರ್ಮಾಣ ಸಮಿತಿ, ಅರಣ್ಯ ಸಮಿತಿ, ಅಬಕಾರಿ. ಅರಣ್ಯ ಸಮಿತಿ ಬಂದ, ಅರಣ್ಯದಲ್ಲಿ ಬಂದಿದ್ದೀರಾ? ಎಸ್. ಅಬಕಾರಿ ಸಮಿತಿ ಮತ್ತು ಶಿಷ್ಟಾಚಾರ.